ಬಂಧುಗಳೇ, ಇದು ಗಂಗೊಂಡನಹಳ್ಳಿ ಮುಖ್ಯ ರಸ್ತೆ. ಇದು ನೋಡಿ, ಇಲ್ಲಿ ನಾವು ಒಂದು ಬೋರ್ಡ್ ತೋರಿಸ್ತಾ ಇದ್ದೀವಿ. 4ನೇ ಮುಖ್ಯ ರಸ್ತೆ, 4ನೇ ಅಡ್ಡ ರಸ್ತೆ, 1ನೇ ಮುಖ್ಯ ರಸ್ತೆ, ಗಂಗೊಂಡನಹಳ್ಳಿ. ಶಾಸಕರಾದ ಪ್ರಿಯಾ ಕೃಷ್ಣ ಅವರ ಕಾನ್ಸ್ಟಿಟ್ಯೂಯೆನ್ಸಿ ಇದು. ಇಲ್ಲಿ ಗಂಗೊಂಡನಹಳ್ಳಿ ಮುಖ್ಯ ರಸ್ತೆ ನೀವು ನೋಡ್ಬೋದು. ಅದರಲ್ಲಿ ನೋಡಿ, ಈ ಕಳಪೆ ಕಾಮಗಾರಿಯಲ್ಲಿ ನಿರಂತರವಾಗಿ ನೀರನ್ನು ಹರಿತಾ ಇದೆ. ಸುಮಾರು 2 ತಿಂಗಳಿಂದ ಹರಿತಿದೆ ಅಂತ ಇವರು ಹೇಳ್ತಾ ಇದ್ದಾರೆ. ಇವರೇ, ಇದು ನೀರು ಎಷ್ಟು ದಿನದಿಂದ ಆಗ್ತಾ ಇದೆ?
KRS ಪಕ್ಷ ಸರ್.
ನೀರು ಇದು ಹೋಗ್ತಾ ಇದೆ ಇಲ್ಲಿ?
ಇಲ್ಲಿ ಒಂದ್ ತಿಂಗಳಾಗಿದೆ ಸರ್, ಒಂದೂವರೆ ತಿಂಗಳಾಗಿದೆ.
1.5 ತಿಂಗಳಾಗಿದೆ.
ಹಾ, ಹೌದು.
ಹಾ, ಇಲ್ಲಿ ಜನರಿಗೆ ವಾಸನೆ ಎಲ್ಲ ಬರ್ತಾ ಇದೆ.
ಎಲ್ಲ ಸ್ಮೆಲ್ ಬರ್ತಾ ಇದೆ.
ನೀವೇನ ಯಾರಿಗಾರ ಕಂಪ್ಲೇಂಟ್ ಮಾಡಿದಿರಾ ನೀವು?
ಕಂಪ್ಲೇಂಟ್ ಮಾಡಿದೀವಿ, ಆದ್ರೆ ಯಾರು ಗಾಡಿ ತಗೊಂಡ್ ಬಂದಿದ್ರು, ಬರೇ ಕಸ ತೆಗೆದ್ರು ಅಷ್ಟೇ. ಆಮೇಲೆ ಅದ್ ನೀರ್ ಬರ್ತಾನೆ ಇದೆ.
ಈ ಚರಂಡಿ ಕ್ಲೀನ್ ಮಾಡಿಲ್ಲ ಅವರು.
ಏನು ಮಾಡಿಲ್ಲ.
ನೀವು ಚರಂಡಿ ಕ್ಲೀನ್ ಮಾಡಕ್ ಹೇಳಿದ್ರ ಅವ್ರಿಗೆ?
ಕಂಪ್ಲೇಂಟ್ ಮಾಡಿದೆ, ಅದ್ ಬಂದಿಲ್ಲ. ಬರ್ತೀನಿ ಅಂತ ಹೇಳಿದ್ದು ಬಂದಿಲ್ಲ.
ಹೌದಾ? ಕಂಪ್ಲೇಂಟ್ ಯಾರಿಗೆ ಮಾಡಿದ್ರಿ ಸರ್?
BBMPಗೂ ಮಾಡಿತ್ತು, ಮತ್ತೆ
BWSS ಮಾಡೋದು.
BWSSB ಮಾಡಿದ್ರಾ?
BWSS ಅವ್ರು ಬಂದು ಕ್ಲೀನ್ ಮಾಡಿ ಹೋಗಿದ್ರು ಅಷ್ಟೇ.
ಹೌದಾ?
ಒಂದು
ನೀವು ಇದು ತಗೊಂಡ್ರ ಗಮನಕ್ಕೆ ಜಮ್ಶೀದ್ ಅವರೇ?
ಸರ್, ತಗೋಬೇಕಂತ ಮಾಡ್ತಾರಂತ ನಾವು ಇದು ಮಾಡ್ಕೊಂಡಿದ್ದು,
ಹ್ಮ್ ಹ್ಮ್
ಮಾಡ್ತಾರಂತ ನಾವು ತಿಳ್ಕೊಂಡಿದ್ದ, ಅವ್ರು ಮಾಡಿಲ್ಲ.
ಹ್ಮ್
ನಾವು ಅವರು ಗಮನಕ್ಕೆ ತರೋಣ ಅಂತ ಇದ್ದೋ, ಇವಾಗ ತರ್ತೀವಿ ಗಮನಕ್ಕೆ. ಅವ್ರು ಇವಾಗ ಅವರು BWSS phone ಮಾಡ್ತಾ ಇದೀವಿ.
ಹಾ, ಈಗ ನೋಡಿ, ಇಲ್ಲಿ ಇಲ್ಲಿ ತೋರಿಸಿ ಜಮ್ಶೀದ್ ಅವರೇ. ನೋಡಿ ಇಲ್ಲಿ ಇಲ್ಲಿ ಈ ಕಡೆ ಬನ್ನಿ. ಇಲ್ಲಿ ನೋಡಿ, ಇಲ್ಲಿಂದ ಲೀಕ್ ಆಗ್ತಾ ಇದೆ ನೀರು. ಲೀಕ್ ಆಗಿ ಇಲ್ಲಿಂದ ನೋಡಿ, ಇಲ್ಲಿ ಇಲ್ಲಿ ತೋರಿಸಿ ಜಮ್ಶೀದ್ ಅವರೇ. ಇಲ್ಲಿ ನೋಡಿ, ರೋಡಲ್ಲೆಲ್ಲ ಮಕ್ಕಳು, ಸ್ಕೂಲ್ ಮಕ್ಕಳು, ಸಾರ್ವಜನಿಕರಲ್ಲೂ.
ನೋಡಿ ಬಂಧುಗಳೇ, ಸಾರ್ವಜನಿಕರು ಓಡಾಡೋ ಸ್ಥಳ ಇದು, ತುಂಬಾ ತೊಂದರೆ ಉಂಟಾಗ್ತಾ ಇದೆ. ಇಲ್ಲಿ BWSS ಅವರು ಅವ್ರಿಗೂ ವ್ಯಾಪ್ತಿಯಲ್ಲಿ ಬರುತ್ತೆ. ಅವರು ಬಂದು ಸಹ ಈ ರೋಡಿಂದಾನೇ ಓಡಾಡ್ತಾರೆ. ಅವರು ಒಂದು ಸಲನೂ ಬಂದು ಗಮನಕ್ಕೆ ತಗೊಂಡಿಲ್ಲ ಇದು.
ಜಮ್ಶೀದ್ ಅವರೇ, BWSSBಗೆ ಅವ್ರಿಗೆ ಫೋನ್ ಮಾಡಿ. ಅವರು ಯಾರು ಅವರು? ಬನ್ನಿ, ಈ ಕಡೆ ಬನ್ನಿ. ವಾಸನೆ ಜಾಸ್ತಿ ಇದೆ ಇಲ್ಲಿ. ಕಾಲ್ ಮಾಡಿ, ಸ್ಪೀಕರ್ ಆನ್ ಮಾಡಿ. ನೋಡಿ, ಇಲ್ಲಿ ವಾಹನಗಳು ಹೆಂಗೆ ಇದು ಮಾಡ್ಕೊಂಡು ಹೋಗ್ತಾ ಇದೆ. ಸ್ಕೂಲ್ ಮಕ್ಕಳು ಇಲ್ಲಿಂದ ಓಡಾಡ್ತಾ ಇರ್ತಾರೆ. ಸುಮಾರು 5-6 ಸ್ಕೂಲ್ಗಳು ಇದಾವೆ ಇಲ್ಲಿ. ಸ್ವಚ್ಛತೆ ಅನ್ನೋದು ಎಲ್ಲಿದೆ ಇಲ್ಲಿ?
ಸರ್ ನಮಸ್ತೆ ಸರ್, ರಾಮೇಗೌಡ್ರ ಸರ್, ಇಲ್ಲಿ ಬೋಲ್
ನಮಸ್ಕಾರ ಸರ್, ನಾವು KRS ಪಕ್ಷದಿಂದ ಏಜಾಜ್ ರಹೀಂ ಅಂತ. ಇಲ್ಲಿ ಗಂಗೋಡ್ನಳ್ಳಿ ಮುಖ್ಯ ರಸ್ತೆ 4ನೇ ಅಡ್ಡ ರಸ್ತೆ ಇತ್ತಲ್ಲ, ಇಲ್ಲಿ ಒಂದು ಚರಂಡಿ, ಆಂಜನೇಯ ದೇವಸ್ಥಾನ ಹತ್ರ ಇಲ್ಲಿ ಮೇನ್ ರೋಡ್ ಅಲ್ಲಿ ಒಂದು ಚರಂಡಿಯಲ್ಲಿ ಲೀಕ್ ಆಗಿ ಸುಮಾರು 1.5-2 ತಿಂಗಳಿಂದ ಸರ್
ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತೀವಲ್ಲ.
ಏನು?
ಮೋರಿ ಮೋರಿ ಮೋರಿ.
ಮೋರಿ ಮೋರಿ ನೀರು, ಹೌದು.
ಸ್ಯಾನಿಟರಿ ನೀರಲ್ಲ ಅದು.
ಸ್ಯಾನಿಟರಿ ಅಲ್ಲ ಸರ್, ಮೋರಿ ನೀರು.
ಮೋರಿ ನೀರು ನಮಗೆ ಬರಲ್ಲ ಸರ್, ದಯಮಾಡಿ BBMP ಅವ್ರಿಗೆ ಹೇಳಿ ಸರ್.
ಸರ್, BBMP ಅವ್ರಿಗೆ ಫೋನ್ ಮಾಡಿದ್ದಾಗ ಏನು ಹೆಸರು ಅವರು?
ಅವರು ರವಿ ಫೋನ್ ಮಾಡಿದ್ರೆ ಅವರು ರಾಮೇಗೌಡರಿಗೆ ಬರುತ್ತೆ ಅಂತ ಹೇಳಿದ್ರು.
ಅವ್ರು ನಿಮಗೆ ರಾಮೇಗೌಡ್ರಿಗೆ ಬರುತ್ತಂತ ಹೇಳಿದ್ರು ಅವರು.
ಸರ್, ಅವ್ರಿಗೆ ಹೇಳಿ, ಇದು ಸ್ಯಾನಿಟರಿ ನೀರಲ್ಲ, ಮೋರಿ ನೀರು.
ಹ್ಮ್ ಹ್ಮ್
ಹಾಗಾಗಿ ನಿಮ್ಮ ಮೋರಿಯಿಂದ ಕ್ಲೀನ್ ಮಾಡ್ತೀನಿ ಅಂತ ಹೇಳಿ ಸರ್ ಅವ್ರಿಗೆ. ಅವರು ಸ್ಯಾನಿಟರಿ ವಾಟರ್ ಅಂತ ನಮ್ಗೆ ಹೇಳಕ್ಕೆ ಹೇಳ್ತಾರೆ.
ಹೌದಾ? ನೀವು ಹಂಗೆ ಲೈನಲ್ಲಿ ಇರಿ ಸರ್, ಅವ್ರಿಗೆ ನಾವು ಕಾನ್ಫರೆನ್ಸ್ ಅಲ್ಲಿ ತಗೊಳ್ತೀವಿ. ಅವ್ರು ನಿಮ್ಮ ಮೇಲೆ ಹೇಳ್ತಾ ಇದ್ದಾರೆ, ನಾವು ಕಾನ್ಫರೆನ್ಸ್ ಅಲ್ಲಿ ತಗೊಳ್ತೀವಿ. ಒಂದ್ ನಿಮಿಷ. ಎಲ್ಲಿ ರಾಮೇಗೌಡರಿಗೆ ಮಾಡಿದ್ ನೀವು? ಲೈನ್ ಮರ್ಜ್ ಮಾಡಿ ಅವರಿಗೆ.
ಹಲೋ ರವಿ ಅವರೇ, ರವಿ ಅವರೇ, ಹಲೋ. ಲೈನಲ್ಲೇ ಇದ್ದಾರೆ ರಾಮೇಗೌಡರು. ಕಾಂತ ಕಾಂತ ಹಲೋ, ತಗೊಳ್ಳಿ ತಗೊಳ್ಳಿ.
ಹಲೋ, ಯಾರು? ಹಾ, ಹೇಳಿ ಸರ್. ರಾಮೇಗೌಡ್ರೆ ಮಾತಾಡಿ ಸರ್. ಹಾ, ನಾಂಡಳ್ಳಿ ಇದೆ ಹೇಳ್ತಾ ಇರೋದು ಸರ್ ನಾವು.
Ganganahalli.
Complaint ಮೊದಲೇನೆ ಕೊಟ್ಟಿದ್ದಾರಂತಲ್ಲ ಸರ್ ಅಕ್ಕಪಕ್ಕ ಅಂಗಡಿಯವರೆಲ್ಲ. ಹಾ, ಎಷ್ಟೊತ್ತಿಗೆ ಬರ್ತೀರಾ ಸರ್ ನೀವು? ಸರಿ, ಬಂದಾಗ ಈ ನಂಬರಿಗೆ ಫೋನ್ ಮಾಡಿ ಸರ್, ನಾವು ಬರ್ತೀವಿ. ಹಾ, ಸರಿ.
Okay okay sir, okay sir.
ಬಂಧುಗಳೇ, ಅವರು ನಾಳೆ ಬರ್ತೀನಿ ಬೆಳಗ್ಗೆ ಅಂತ ಹೇಳಿದ್ದಾರೆ. ನೋಡೋಣ, ಬಂದ ಮೇಲೆ ನಾವು ಮತ್ತೊಂದು ಲೈವ್ ಬರ್ತೀವಿ. ಧನ್ಯವಾದಗಳು. ಜಮ್ಶೀದ್ ಅವರೇ, ಏನಾರು ಹೇಳ್ಬೇಕಾ ನೀವು? ಇಲ್ವಾ? ಓಕೆ, ಧನ್ಯವಾದಗಳು ಬಂಧುಗಳೇ. ಇದನ್ನ ಮತ್ತೆ ನಾಳೆ ಒಂದು ಲೈವ್ ಮಾಡ್ತೀವಿ, ಕೆಲಸ ಆಗುತ್ತೆ ಅನ್ನೋದರಲ್ಲಿ. ಧನ್ಯವಾದ.